ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. ವಿಶೇಷವಾಗಿ ಆತ್ಮೀಯ ಸಾದಿಕ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿಡ್ಲಿ ಅಂತ ಆಶಿಸ್ತಾ, ಮತ್ತು ವಿಶೇಷವಾಗಿ ಅವರ ಒಂದು ಜನ್ಮದಿನನ ಆಶ್ರಮದ ಎಲ್ಲ ಹಿರಿಯ ಜೀವಗಳಿಗೆ ಊಟದ ವ್ಯವಸ್ಥೆ ಮಾಡ್ತಾ ತುಂಬಾ ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂತ ಇದ್ದಾರೆ. ಯುವಕರಲ್ಲಿ ಈ ತರ ಒಂದು ಮನಸ್ಥಿತಿ ಬರೋದು ತುಂಬಾ ಖುಷಿ ಆಗುತ್ತೆ. ಮತ್ತೆ ವಿಶೇಷವಾಗಿ ಬಾಪೂಜಿ ನಗರದಲ್ಲಿ ಆ ಸುತ್ತಮುತ್ತ ಎಲ್ಲರೂ ನೋಡಿರ್ತೀರ ಅನ್ಕೊಂತೀರಿ, ಹಲವಾರು ವರ್ಷಗಳಿಂದ ವಿಶೇಷವಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಯುವಕರು ಈ ರೀತಿ ಮನ್ಸು ಮಾಡೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಸಿಗುತ್ತೆ. ಇವತ್ತು ಆಶ್ರಮಕ್ಕೆ ಬಂದು ಊಟ ಬಡಿಸಿದ್ದಾರೆ. ಆ ವಿಡಿಯೋನ ಎಷ್ಟೋ ಜನ ನೋಡ್ಬೋದು. ಈ ವಿಡಿಯೋದಿಂದ ಕೆಲವರು ಅರ್ಥ ಮಾಡ್ಕೊಬೇಕಾದ್ರು, ನಿಮ್ ಸುತ್ತಮುತ್ತ ಯಾವುದೇ ಒಂದು ಆಶ್ರಮಗಳಾಗ್ಬೋದು, ಯಾವುದೇ ಒಂದು ಕಷ್ಟದಲ್ಲಿರ್ಬೋದು, ಏನೋ ಒಂದು ವಿಶೇಷ ದಿನ ಇದ್ದಾಗ ನಮ್ಮ ಕೈಲಾದಂಥ ಸೇವೆಗಳನ್ನ ಅಲ್ಲಿ ಕಲ್ಪಿಸ್ಕೊಡೋ ಅಂತ ಕಾರ್ಯಗಳನ್ನ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸಾದಿಕ್ ಸರ್ ಮತ್ತೆ ಅವರ ಒಂದು ಸ್ನೇಹ ಬಳಗ ಎಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ. ಒಳ್ಳೇದಾಗ್ಲಿ.